PM-KISAN ಯೋಜನೆಆದಾಯ ಸಹಾಯದಿಂದ ಡಿಜಿಟಲ್ ಕೃಷಿ ನಾಯಕತ್ವದ ಕಡೆ. ಭಾರತ ಸರ್ಕಾರ, ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ. ಪಿಎಂ ಕಿಸಾನ್ ಎಂದರೇನು? ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ. ಸಣ್ಣ ಮತ್ತು ಅತಿಸಣ್ಣ ರೈತರಿಗೆ ಆರ್ಥಿಕ ಸಹಾಯ ಯೋಜನೆ. ವರ್ಷಕ್ಕೆ ಆರು ಸಾವಿರ ರೂಪಾಯಿ, ಮೂರು ಕಂತುಗಳಲ್ಲಿ ಎರಡು ಸಾವಿರ ರೂಪಾಯಿ ನೇರವಾಗಿ ಖಾತೆಗೆ ಜಮೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರಂಭಿಸಲಾಗಿತ್ತು. ಪಿಎಂ ಕಿಸಾನ್ ಭವಿಷ್ಯ: ಸ್ಮಾರ್ಟ್ ಕೃಷಿ ಉತ್ತೇಜನ, ಎಐ ಮತ್ತು ತಂತ್ರಜ್ಞಾನ ಬಳಕೆ, ರೈತರ ಸ್ವಾವಲಂಬನೆ, ಭಾರತ ಉದಯೋನ್ಮುಖ ಕೃಷಿ ನಾಯಕತ್ವ. ಪಿಎಂ ಕಿಸಾನ್: ರೈತರ ಶಕ್ತಿ, ರಾಷ್ಟ್ರದ ಪ್ರಗತಿ. ಸಾಧನೆಗಳು: ಕೋಟ್ಯಂತರ ರೈತರಿಗೆ ಹಣ ವರ್ಗಾವಣೆ, ಗ್ರಾಮೀಣ ಆರ್ಥಿಕತೆಯಲ್ಲಿ ಬೆಳವಣಿಗೆ, ಸರ್ಕಾರ ರೈತ ನೇರ ಸಂಪರ್ಕ, ಡಿಜಿಟಲ್ ಇಂಡಿಯಾ ಗುರಿಗೆ ಬೆಂಬಲ. ಡಿಜಿಟಲ್ ಕೃಷಿಯ ಕಡೆಗೆ ಒಂದು ಹೆಜ್ಜೆ. ಡಿಬಿಟಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮೂಲಕ ಹಣ ಜಮೆ, ಇ ಕೆವೈಸಿ ಕಡ್ಡಾಯ, Aadhaar bank link, farmer portal mobile app ಬಳಕೆ, ಕೃಷಿಯಲ್ಲಿ ಡಿಜಿಟಲ್ ಪಾರದರ್ಶಕತೆ.
PM-KISAN ಎಂದರೇನು? ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಸಣ್ಣ ಮತ್ತು ಅತಿಸಣ್ಣ ರೈತರಿಗೆ ಆರ್ಥಿಕ ಸಹಾಯ ಯೋಜನೆ. ವರ್ಷಕ್ಕೆ ಆರು ಸಾವಿರ ರೂಪಾಯಿ, ಮೂರು ಕಂತುಗಳಲ್ಲಿ ಎರಡು ಸಾವಿರ ರೂಪಾಯಿ ನೇರವಾಗಿ ಖಾತೆಗೆ ಜಮೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರಂಭಿಸಲಾಗಿತ್ತು.